ನಮಸ್ತೆ ನನ್ನ ಯೂಟ್ಯೂಬ್ ಚಾನಲ್ಗೆ. ನಾನಿವತ್ತು ಕೆಲ್ಸಕ್ಕೆ ಹೋಗಿದ್ದೆ. ಅಲ್ಲಿ ಮನೆ ಕೆಲ್ಸಕ್ಕೆ ಹೋಗಲಿಲ್ಲ. ಒಮ್ಮೆ ಬಾರಕ್ಕ ಒಂಚೂರು ಅಂಗಡಿ ಕ್ಲೀನ್ ಮಾಡಿಕೊಡಿವಂತೆ ಅಂತ ಅಂತು. ಅದಕ್ಕೆ ಟೀ ಅಂಗಡಿದವ್ರದ್ದು ಟೀ ಅಂಗಡಿ ಕ್ಲೀನ್ ಮಾಡೋಣ ಅಂತ ಹೋದೆ. ಅದಕ್ಕೆ ಟೀ ಅಂಗಡಿ ಎಲ್ಲ ಕಸ ಗುಡಿಸಿ ನೆಲ ಒರೆಸಿ ಎಲ್ಲ ಕ್ಲೀನ್ ಮಾಡಿವಿ ಇಬ್ಬರು ಸೇರ್ಕೊಂಡು, ಒಮ್ಮಿನೂ ನಾನಿಬ್ಬರೂ. ಆಮೇಲೆ ಅಲ್ಲೇ ಅವ್ರು ಯಾರೋ ಅವ್ರ ಕಡೆಯವ್ರೆ ಯಾರೋ ಒಂದು ರೂಮ್ ಕ್ಲೀನ್ ಮಾಡಿಸ್ಕೊಡು ಅಂತ ಹೇಳಿ ಕೊಡಿರಿ ಅಂತ ಹೇಳಿದ್ರಂತೆ. ಅದಕ್ಕೆ ನನ್ನನ್ನು ಕರ್ಕೊಂಡೋಯ್ತು, ಬಾರಕ್ಕ ಒಂದು ರೂಮ್ ಅಂತೆ ಕ್ಲೀನ್ ಮಾಡಿಕೊಡು ಅಂತ. ಅದಕ್ಕೆ ರೂಮ್ನ ಕ್ಲೀನ್ ಮಾಡೋಣ ಅಂತ ಬಂದರೆ ಎಲ್ಲ ಧೂಳೆಲ್ಲ ಜಾಸ್ತಿ ಇತ್ತು. ಎಲ್ಲ ಕಸ ಹೊಡೆದು ಬಟ್ಟೆಗೆ ನೆಲ ಒರೆಸೋ ಕಡ್ಡೆಗೆ ಒರೆಸ್ಕೊಬಂದರೆ ಆಗಲ್ಲ ಅಂದ್ಬಿಟ್ಟು ನೀರು ಹಾಕ್ಬಿಟ್ಟು ಎಲ್ಲ ಪೈಪ್ ಕೊಟ್ಟರು ಓನರು. ಪೈಪ್ ಹಾಕ್ಬಿಟ್ಟು ನೀರು ಬಿಟ್ಬಿಟ್ಟು ಎಲ್ಲ ಹಿಂಗೆ ಹಿಂಗೆ ಪೊರ್ಕೆ ತಗೊಂಡು ಎಲ್ಲ ಗುಡಿಸ್ತಾ ಇದ್ದೀನಿ. ಸಖತ್ ಧೂಳಿತ್ತಲ್ಲ, ಅದಕ್ಕೆ ಇಲ್ಲಿ ಮುಗಿಸ್ಕೊಂಡು ಮತ್ತೆ ನಾನು ಅವ್ರ ಮನೆಗೆ ಹೋಗಿ ಪಾತ್ರೆ ತೊಳ್ಕೊಟ್ಟು ಹೋಗಬೇಕು. ಅದಕ್ಕೆ ಹೆಂಗೆ ಬೇಗ ಬೇಗ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ಬಟ್ಟೆ ಇದೆ.
ನೀರು ಅಂದರೆ ಸಿಕ್ಕಾಪಟ್ಟೆ ಧೂಳಿತ್ತು, ಸಖತ್ ಧೂಳಿತ್ತು.
ಬಟ್ಟೆ ಇದೆ.
ನಾನು ಬಟ್ಟೆ ತಗೊಂಡು ಒರೆಸ್ಕೊಂಡು ಕೂತ್ಕೊಂಡಿದ್ರೆ ಆಗ್ತಿರ್ಲಿಲ್ಲ, ಸಖತ್ ಲೇಟ್ ಆಗೋದು. ಅದಕ್ಕೆ ಪೊರ್ಕೆ ತಗೊಂಡು ನೀರು ಪೈಪಾಗೆಲ್ಲ ನೀರು ಬಿಟ್ಬಿಟ್ಟು ಅಲ್ಲೆಲ್ಲ ನೀಟಾಗಿ ಅದಕ್ಕೆ ಎಲ್ಲ ಬಿಟ್ಟು ತೊಳೆದು ಈಗ ಮತ್ತೆ ಬಟ್ಟೆ ತಗೊಂಡು ಒರೆಸ್ತಾ ಇದ್ದೀನಿ. ಅಂದರೆ ತ್ಯಾವ ಇತ್ತಲ್ಲ, ನೀರು ಗುಡ್ಸಿದ್ದಿತ್ತು ಪೊರ್ಕೆಯಲ್ಲಿ, ಅದಕ್ಕೆ ಅದೆಲ್ಲ ಒಣಗಲಿ ಅಂದ್ಬಿಟ್ಟು ಒಣ ಬಟ್ಟೆ ಕೊಟ್ಟರು ಓನರು. ಅದಕ್ಕೆ ಅದು ಬಟ್ಟೆ ತಗೊಂಡು ಹಂಗೆ ಒರೆಸ್ತಾ ಇದ್ದೀನಿ ಎಲ್ಲ, ಸ್ವಲ್ಪ ನೆಲ ಒಣಗ್ಕೊಂಬಿಡ್ಲಿ ಅಂತ. ಅವ್ರ ಕಡೆಯವ್ರೆ ಅಂತೆ, ನಾನು ಕೆಲ್ಸಕ್ಕೆ ಹೋಗ್ತೀನಲ್ಲ ಅವರು ಕಡೆ ರಿಲೇಷನ್ನ ಏನೋ ಅಂತೆ ಅವರು, ಗೊತ್ತಿಲ್ಲ. ಆದರೂ ಏನೋ ಯಾರೇ ಆಗಲಿ ನಮಗೆ ಹೇಳಿದ ಕೆಲಸ ನಾವು ನೀಟಾಗಿ ಮಾಡಿಕೊಡ್ಬೇಕು. ಅವ್ರು ಯಾರಾನ ಇರಲಿ ಯಾರಾನ ಬಿಡಲಿ, ನಮಗೇನು ನಾವು ಹೇಳಿದ ಕೆಲಸ ನಾವು ನೀಟಾಗಿ ಮಾಡಿಕೊಡ್ಬೇಕು. ಅದಕ್ಕೋಸ್ಕರ ಎಲ್ಲ ತೊಳೆದು ಒರೆಸ್ಕೊಂಡು ಬರೋಣ ಒಂದ್ಸಲ ಅಂತ ಎಲ್ಲ ಬಟ್ಟೆ ತಗೊಂಡೆಲ್ಲ ಒರೆಸ್ತಾ ಇದ್ದೀನಿ. ನನಗೆ ಕೂತ್ಕೊಂಡು ಒರೆಸಿ ರೂಢಿನೇ ಇಲ್ಲ. ಆವಾಗಲೇ ಮ್ಯಾಪ್ ಕಟ್ಟೆಗೆ ಒರೆಸಿ ಒರೆಸಿ ರೂಢಿ ಆಗಿಬಿಟ್ಟು ಬಟ್ಟೆಗೆ ಒರೆಸಿ ರೂಢಿ ಇಲ್ಲ. ಎಲ್ಲೆಲ್ಲಿ ಹೆಂಗೆ ಹೆಂಗೆ ಅಡ್ಜಸ್ಟ್ ಆಗುತ್ತೋ ಹಂಗೆ ಕೆಲಸ ಮಾಡ್ತೀನಿ. ನನಗೆ ಅದೇ ಬೇಕು ಇದೇ ಬೇಕು ಅಂತೇನಿಲ್ಲ. ನನಗೆ ಹೆಂಗೆ ಅನುಕೂಲ ಆಗುತ್ತೋ ಹಂಗೆ ನಾನು ಮಾಡ್ತಾಯಿರ್ತೀನಿ ಕೆಲಸ. ಓದೋತ್ತವೆಲ್ಲ ನಾವು ಅದು ಕೊಡಿರಿ ಇದು ಕೊಡಿರಿ ಅನ್ನೋಕ್ಕಾಗಲ್ಲ. ಅದಕ್ಕೆ ನಾನು ಹೆಂಗೆ ಅಡ್ಜಸ್ಟ್ ಆಗುತ್ತೋ ಹಂಗೆ ಮಾಡಿಕೊಟ್ಬಿಡ್ತೀನಿ ಕೆಲಸ. ಅದಕ್ಕೆ ಬೇಗ ಬೇಗ ಎಲ್ಲ ಒರೆಸ್ಕೊಡೋಣ, ಮತ್ತು ಅಲ್ಲಿ ಕೆಲ್ಸಕ್ಕೆ ಬೇರೆ ಹೋಗ್ಬೇಕಲ್ಲ, ಅದಕ್ಕೆ. ಆಯಿತು, ಈ ಥರ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಹೆಂಗೆ ಕಾಣಿಸ್ತೈತೆ ಗೊತ್ತಿಲ್ಲ ನನಗೆ, ಅವ್ರು ನೋಡಬೇಕು. ಈ ಥರ ಎಲ್ಲ ಮಾಡಿದ್ದೀನಿ. ಬಟ್ಟೆ ತಗೊಂಡೆಲ್ಲ ಒರೆಸಿ ಎಲ್ಲ ಈ ಥರ ಎಲ್ಲ ನೀಟಾಗಿ ರೆಡಿ ಮಾಡಿಕೊಟ್ಟೆ. ಅಂದರೆ ಇಷ್ಟು ಹಿಂಗಿರಲಿಲ್ಲ ನೆಲ ನೋಡಿ, ಇಷ್ಟು ನೀಟ್ ಮಾಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೆಲ. ನಾವು ಹೆಂಗೆ ಇಟ್ಕೊಂಡಿರ್ತೀವೋ ಹಂಗಿರ್ತವೆ ಮನೆಗಳು. ಹಂಗೆ ಮುಂದೆಗಡೆ ಎಲ್ಲ ಕಬ್ಬಿಣದ ಕಂಬಿ, ಇದಕ್ಕೆಲ್ಲ ಸ್ವಲ್ಪ ನೀರು ಬಿಟ್ಬಿಟ್ಟು ಹಂಗೆ ಇದೆಲ್ಲ ಸ್ವಲ್ಪ ತೊಳೆದೆ.
ಇದೆಲ್ಲ ಕ್ಲೀನ್ ಮಾಡಿದೆ. ಆಮೇಲೆ ಇಲ್ಲಿ ಇದೆಲ್ಲ ಕ್ಲೀನ್ ಮಾಡಿ ಮತ್ತು ಕೆಳಗಡೆ ಒಂದು ಸ್ವಲ್ಪ ಮೆಟ್ಲು ಮೇಲೆಲ್ಲ ಧೂಳಿತ್ತು. ಇನ್ನು ಹೆಂಗಿದ್ರು ನೀರು ಪೈಪಲ್ಲಿ ನೀರು ಬರ್ತಿತ್ತಲ್ಲ, ಹಂಗೆ ಮೆಟ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡಿದೆ. ಹಂಗೂ ಹೇಳ್ದೆ ನಾನು ಮೆಟ್ಲೇನು ಕ್ಲೀನ್ ಮಾಡಲ್ಲ ಅಂತ. ಆದರೂ ನೀರು ಬರ್ತಿತ್ತಲ್ಲ, ಕಸ ಗುಡಿಸ್ಲಿಲ್ಲ ಏನಿಲ್ಲ, ಹಂಗೆ ನೀರು ಬಿಟ್ಟೆ, ಎಲ್ಲ ಮೆಟ್ಲು ಕಸ ಎಲ್ಲ ಹೋಯ್ತು ಕೆಳಕ್ಕೆ. ಸರಿ ಅಂದ್ಬಿಟ್ಟು ಹಂಗೆ ಎಲ್ಲ ನೀಟಾಗಿ ಕೆಳಕನ ಕ್ಲೀನ್ ಮಾಡಿಕೊಟ್ಟೆ. ಓಡಾಡ್ತಾರಲ್ವ, ಸ್ವಲ್ಪ ನೀಟಾಗಿರಲಿ, ನಾವು ಮಾಡ್ತೀವಿ, ನೀಟಾಗಿ ಮಾಡಿಕೊಡೋಣ, ಇನ್ನೇನು ಸ್ವಲ್ಪ ಮೆಟ್ಲು ತೊಳೆದ್ರೆ ಇನ್ನೇನಾಗುತ್ತೆ ಅಂದ್ಬಿಟ್ಟು ಅದಕ್ಕೆಲ್ಲ ಹಂಗೆ ಮೆಟ್ಲೆಲ್ಲ ನೀಟಾಗಿ ತೊಳ್ಕೊಟ್ಟೆ. ಅವ್ರು ದುಡ್ಡು ಕೊಡೋದು ಮುಖ್ಯ ಅಲ್ಲ, ನಾವು ಕೆಲಸ ಮಾಡಿದ್ದನ್ನ ನೆನೆಸ್ಕೋಬೇಕು, ಹಂಗೆ ಮಾಡಿಕೊಟ್ಟು ಬರಬೇಕು ಕೆಲಸಗಳು. ಅದಕ್ಕೆ ನಾನು ಎಲ್ಲೋದ್ರೂ ಹಂಗೆ ಕೆಲಸ ಮಾಡೋದು. ಹಂಗೆ ಕೆಲಸ ಮುಗಿಸ್ಕೊಂಡು ಅವ್ರ ಮನೆ ಪಾತ್ರೆ ಎಲ್ಲ ತೊಳ್ಕೊಟ್ಬಿಟ್ಟು 6:30ಗೆ ಮನೆಗೆ, 6 ಗಂಟೆಗೆ ಮನೆಗೆ ಬಂದೆ. ಮನೆಗೆ ಬಂದರೆ ನಮ್ಮ ಮನೆ ಪಾತ್ರೆ ಇಷ್ಟಿದ್ವು. ಪೂಜೆ ಮಾಡಬೇಕಲ್ಲ ಶನಿವಾರ ಅಂದ್ಬಿಟ್ಟು ಅಲ್ಲಿ ಓನರ್ ಅಕ್ಕವ್ರ ಮನೆಗೆ ಪಾತ್ರೆ ಎಲ್ಲ ತೊಳೆದ್ಬಿಟ್ಟೆ. ತೊಳೆದು ಅಲ್ಲಿ ಓನರು ಮನೆಗೆಲ್ಲ ತೊಳ್ಕೊಟ್ಬಿಟ್ಟು ಬಂದೆ. ಅಲ್ಲಿ ಕೆಲಸ ಮುಗಿಸಿ, ಅಲ್ಲಿ ಕೆಲಸ ಮುಗಿಸಿ, ಮತ್ತು ಓನರ್ ಮನೆಗೆ ಬಂದು ಕೆಲಸ ಎಲ್ಲ ಮುಗಿಸಿ 6 ಗಂಟೆಗೆ ಮನೆಗೆ ಬಂದೆ. ಸ್ವಲ್ಪ ಹೊತ್ತು ಕೂತಿದ್ದೆ. ಆಮೇಲೆ ಪಾತ್ರೆ ಇದ್ವು, ನೆಲ ಒರೆಸಿ ಸ್ನಾನ ಮಾಡಿ ವಾರ ಮಾಡೋಣ ಅಂದ್ಬಿಟ್ಟು ಪಾತ್ರೆ ತೊಳಿತಾ ಇದ್ದೀನಿ. ಪಾತ್ರೆನೂ ಇದ್ದೇ ಇರ್ತವೆ ತೊಳೆಯೋವು, ಎಷ್ಟು ತೊಳೆದ್ರೂ ಮುಗಿಯೋದೇ ಇಲ್ಲ ನಮ್ಮ ಮನೆಗೆ. ಯಾವಾಗಲೂ ಪಾತ್ರೆ ಹೆಣ್ಮಕ್ಳಿಗೆ ಇದ್ದೇ ಇರ್ತವೆ. ಒಂದು ಲೋಟ ಹಾಕಿದ್ರೂ ಅದ್ರ ಒಂದು ಲೋಟ ಒಂದು ತಟ್ಟೆ ಏನಾದರೂ ಹಾಕಿದ್ರೆ ಅದು ಬೀಳ್ತಾನೆ ಇರ್ತವೆ. ಮಧ್ಯಾಹ್ನ ಎಲ್ಲ ತೊಳೆದಿಟ್ಟು ಹೋಗಿದ್ದೆ. ಹಂಗೂ ನನ್ನ ಮಗ ಒಂದ್ಸಲ ಊಟ ಮಾಡಿರೋವು ಅವು ಇವು ಎಲ್ಲ ತೊಳೆದೆ. ಪಾತ್ರೆ ತೊಳೆದಾಯ್ತು. ನನಗೆ ಚಿಕ್ಕ ಹುಡುಗಿಯಿಂದಲೂ ಕೆಲಸ ಮಾಡಿ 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 ರೂಢಿ ಆಗ್ಬಿಟ್ಟೈತಿ. ಒಂದು ನಿಮಿಷ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ ಮನಸ್ಸು. ಏನಾದರೂ ಕೆಲಸ ಇದ್ದರೆ ನನಗೆ ಮನೆಯಲ್ಲಿ ಸುಮ್ಮನೆ ಕೂತ್ಕೊಂಡು ಅಭ್ಯಾಸನೇ ಇಲ್ಲ. ಕೆಲಸ ಇದ್ದರೆ ಅದು ಮುಗಿದ್ಬಿಡ್ಬೇಕು ನನಗೆ. ಕೆಲಸ ಇಲ್ಲದ್ರೆ ಕೂತ್ಕೊತೀನಿ, ಕೆಲಸ ಇದ್ದರೆ ಮಾಡಿಬಿಡ್ತೀನಿ ಅದು ಬೇಗ ಬೇಗ. ಯಾಕಂದರೆ ನಮ್ಗೆ ಚಿಕ್ಕ ಮಕ್ಕಳಿಂದಲೂ ರೂಢಿ ಆಗ್ಬಿಟ್ಟೈತಿ. ನಾವು ಯಾವತ್ತೂ ಸೋಂಬೇರಿತನ ಮಾಡ್ಕೊಂಡು ಕೂತ್ಕೊಂಡ್ಲೇ ಇಲ್ಲ. ಯಾವಾಗಲೂ ದುಡಿಬೇಕು, ಕೆಲಸ ಮಾಡಬೇಕು ಅಷ್ಟೇ ನಾವು. ನಾನು ಎಲ್ಲೂ ಅಷ್ಟೇ, ನಮ್ಮ ಅಪ್ಪನ ಮನೇಲಿದ್ದಾಗಲೂ ನಾನು ಯಾವಾಗಲೂ ಕೆಲಸ ಮಾಡ್ತಿದ್ದೆ. ನನ್ನ ಗಂಡನ ಮನೆಗೆ ಹೋದ್ಮೇಲೂ ನಾನು ಮಾಡ್ತಾನೇ ಇದ್ದೆ ಕೆಲಸ. ಅಲ್ಲೂ ಅಷ್ಟೇ ರೆಸ್ಟೇ ಸಿಗ್ತಾ ಇರಲಿಲ್ಲ. ಗಂಡನ ಮನೆ ಅಂದಮೇಲೆ ಅವೆಲ್ಲ ಇದ್ದಿದ್ದೇ, ರೆಸ್ಟ್ ಅಂತೂ ಸಿಗಲ್ಲ. ಅಪ್ಪನ ಮನೆ ರೆಸ್ಟ್ ಸಿಗಿದ್ರು ಗಂಡನ ಮನೆ ಸಿಗಲ್ಲ. ಆದರೂ ಮಾಡ್ತೀನಿ. ನನಗೇನೋ ಅಷ್ಟೆಲ್ಲ ಪಾತ್ರೆ ತೊಳ್ಕೊಟ್ಟು ಬಂದಿದ್ದೀನಿ, ಮತ್ತು ಇಲ್ಲಿಷ್ಟು ಪಾತ್ರೆ ತೊಳಿತಾ ಇದ್ದೀನಿ. ಆದರೂ ನಂಗೆ ಸಾಕಾಯಿತು ಅನಿಸಲ್ಲ. ಸಾಕಾಯ್ತು ಅಂತ ಕೂತ್ಕೊಂಡ್ರೆ ಯಾರೂ ಮಾಡಲ್ಲಲ್ಲ, ನಾವೇ ಮಾಡ್ಕೋಬೇಕು. ಮನೆಗೆ ಹೆಣ್ಮಕ್ಳಿಲ್ಲ. ಬಂದು ನೋಡಿದೆ, ಪಾತ್ರೆ ಎಲ್ಲ ಜಾಸ್ತಿ ಇದ್ವು, ಸರೋಗಲ್ಲ ಇದು ಅಂದ್ಬಿಟ್ಟು ವಾರ ಮಾಡಬೇಕು. ಇನ್ನು ನಾನು ಕೂತ್ಕೊಂಡ್ರೆ ಆಗಲ್ಲ ಅಂದ್ಬಿಟ್ಟು ಶನಿವಾರ ಅಂತೇಳಿ ಅದನ್ನೇ ಎಲ್ಲ ತೊಳೆದಾಕ್ದೆ. ಎಂಜಲು ಪಾತ್ರೆ ಬಿಟ್ಬಿಟ್ಟು ಹೆಂಗೆ ವಾರ ಮಾಡೋದು ಮನೆಯಲ್ಲಿ? ನನಗೆ ಅದು ರೂಢಿನೇ ಇಲ್ಲ. ಏನು ಮಾಡೋದು? ಒಂದು ಲೋಟ ಇದ್ರೂ ನಾನು ಸಿಂಕೆಲ್ಲ ತೊಳೆದೇ ನಾನು ಪೂಜೆ ಮಾಡೋದು ವಾರ ಮಾಡಬೇಕಾದ್ರೆ. ಅಭ್ಯಾಸ ಇಲ್ಲ ನನಗೇನೋ, ಅವೆಲ್ಲ ಅಭ್ಯಾಸ ಇಲ್ಲ. ಅದಕ್ಕೆ ನನಗೆ ಕಸರೆ ಅಂದರೆ ನನಗೆ ಸ್ವಲ್ಪ ಆಗಲ್ಲ. ಯಾಕಂದರೆ ನಾನು ಇರೋವರೆಗೂ ನೀಟಾಗೇ ಇರ್ತೀನಿ. ನಾನು ನೀಟಾಗೆ ಬಾಡಿಗೆ ಮನೆ ಆಗಲಿ ಸ್ವಂತ ಮನೆ ಆಗಲಿ ನೀಟಾಗಿ ಮಡಿಕೋಬೇಕು. ಯಾಕಂದರೆ ನಾವು ಒಂದು ಮನೆ ಸ್ವಂತಕ್ಕೆ ಕಟ್ಟಲಿ ಬಾಡಿಗೆಗೆ ಕಟ್ಟಲಿ, ಅದು ಬಾಡಿಗೆ ಮನೆ ಆಗಲಿ, ಮನೆ ನೀಟಾಗಿರಬೇಕು, ನಾವು ನೀಟಾಗಿರಬೇಕು. ಅದಕ್ಕೆ ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಅಲ್ಲೆಲ್ಲ ಸ್ವಲ್ಪ ಕಸ್ರು ನೀರೆಲ್ಲ ಹಂಗೆ ನಿಂತ್ಕೊಂತಿತ್ತು, ಅದೆಲ್ಲ ಹಂಗೆ ಒರೆಸ್ಕೊಂಡು ಅದೆಲ್ಲ ಮಾಡ್ತಾಯಿದ್ದೀನಿ. ಇವಾಗ ನೆಲ ಒರೆಸ್ಬೇಕು, ಕಸ ಗುಡಿಸ್ಬೇಕು, ನೆಲ ಒರೆಸ್ಬೇಕು, ಇವೆರಡು ಕೆಲಸ ಐತೆ. ಇವೆರಡು ಮುಗಿತಿದ್ದಂಗೆ ಸ್ನಾನ ಮಾಡಿ ಪೂಜೆ ಮಾಡೋದು. ನನಗೆ ಏನೋ ನಮ್ಮಮ್ಮ ಕಲಿಸಿದ್ದು, ನನಗೆ ನಮ್ಮಮ್ಮ ಕಲಿಸ್ತು ಅರ್ಧ ಕೆಲಸ. ಅವಾಗೆಲ್ಲ ನಾನು ಒಂದು 10-11 ವರ್ಷದ ಹುಡುಗಿಯಿಂದಲೂ ಕೆಲಸ ಮಾಡೋದು ರೂಢಿ ಮಾಡ್ಕೊಂಬಿಟ್ಟಿದ್ದೀನಿ. ಹಂಗಾಗಿ ಮಾಡ್ತಾನೇ ಇರ್ತೀನಿ ಕೆಲಸ. ಅಂದರೆ ಕ್ಲೀನು ಜಾಸ್ತಿ ಸ್ವಲ್ಪ ನಾನು, ನನಗೆ ಕ್ಲೀನಾಗಿರಬೇಕು. ನಮ್ಮಮ್ಮವ್ರ ಮನೇಲಿ ಈಗ ನಮ್ಮಮ್ಮವ್ರ ಮನೆಯಲ್ಲೂ ಅಷ್ಟೇ, ನಮ್ಮಮ್ಮ ಎಲ್ಲಾದರೂ ಕೂಲಿಗೆ ಹೋದರೆ ನನಗೆ ಅಚ್ಕಟ್ಟು ಮಾಡೋಕೆ ಬಿಡ್ತಾಯಿದ್ದಿದ್ದು ಮನೆ, ನಾನು ನೀಟಾಗಿ ಮಡಿಕೊಂತೀನಿ ಅಂತ. ಒಂದೊಂದು ದಿವಸ ಅವಾಗೆಲ್ಲ ಮಡಿಕೆಗಳಿದ್ವಲ್ಲ, ಬಾನಿಸಾಲು ಅಂತ ಅಂತಿದ್ದಿದ್ವಿ ನಾವು, ಬಾನಿಸಾಲು ಅನ್ನೋವು ಅವಾಗ. ಇವಾಗೆಲ್ಲ ಮಡಿಕೆ ಯಾರೂ ಇಟ್ಟಿಲ್ಲ, ಮಡಿಕೆ ಕುಡಿಕೆ ಯಾರೂ ಇಡಲ್ಲ. ಅವಾಗೆಲ್ಲ ಬಾನಿಸಾಲು ಅನ್ನೋವು. ನಾನು ಹಸಿಟ್ಟಿನ ಮಡಿಕೆ, ಅಕ್ಕಿ ಮಡಿಕೆ ಎಲ್ಲ ಒರೆಸ್ಬಿಟ್ಟು ಅರ್ಶಿನ ಕುಂಕುಮ ವಿಭೂತಿ ಎಲ್ಲ ಇಟ್ಬಿಟ್ಟು ನಮ್ಮ ಅಮ್ಮವ್ರ ಮನೇಲಿ ಎಲ್ಲ ಮಾಡ್ತಿದ್ದೆ. ನಮ್ಮಮ್ಮ ಬಂದ್ಬಿಟ್ಟು ಅವ್ರು ಇವ್ರನ್ನ ಕರ್ಕೊಬಂದು ಅಕ್ಕಪಕ್ಕದವ್ರನ್ನ ತೋರಿಸೋದು, ನೋಡಿರಿ ನಮ್ಮ ಮಗ ಎಷ್ಟು ಚೆನ್ನಾಗಿ ಮನೆ ಮನೆ ಮಡಿಕೊಂಡೈತೆ, ಎಷ್ಟು ಚೆನ್ನಾಗೆಲ್ಲ ನೀಟಾಗಿ ಜೋಡಿಸ್ಕೊಂಡೈತೆ ಅಂತ ನಮ್ಮಮ್ಮ ಯಾವಾಗಲೂ ನನ್ನನ್ನು ಇದು ಮಾಡೋದು. ನಂಗೆ ಅವಾಗ ಒಂಥರ ಖುಷಿ. ಯಾಕಂದರೆ ಅವಾಗಿನ್ನ ನನಗೆ ಮಾಡಬೇಕು ಅನ್ನೋದೊಂದು ಇದು, ಇಷ್ಟೆಲ್ಲ ನೀಟಾಗಿ ಅಂದರೆ ನಮ್ಮ ಅಕ್ಕನ್ನ ಬಿಡೋದು. ನಮ್ಮ ಅಕ್ಕ ಸ್ವಲ್ಪ ಕಸರೆ ಅಂದರೆ ನೀಟ್ ಅಂದರೆ ಕಸರೆ ಅಂದರೆ ಅಷ್ಟಲ್ಲ, ಅಂದರೆ ನೀಟಾಗಿ ಮಡಿಕೊಳ್ಳೋಕೆ ಬರ್ತಿರಲಿಲ್ಲ ನಮ್ಮ ಅಕ್ಕನಿಗೆ. ತಟ್ಟೆಯಲ್ಲಿ, ಲೋಟ ಅಲ್ಲಿ, ಚೊಂಬಲ್ಲಿ ಎಲ್ಲ. ಆಮೇಲೆ ಅಡುಗೆ ಮಾಡೋಕೆ ಕೂತ್ಕೊಂಡ್ರೆ ಎಲ್ಲ ಕಸರೆ ಮಾಡಿಬಿಡೋದು. ಅಡುಗೆ ಮನೆ ಅಡುಗೆ ಒಲೆ ಮುಂದೆಲ್ಲ ಅರಳ್ಕೊಂಬಿಡೋದು ನಮ್ಮ ಅಕ್ಕ. ನಾನು ಆ ಥರ ಮಾಡ್ತಾಯಿರಲಿಲ್ಲ, ನಾನು ನೀಟಾಗಿ ಮಡಿಕೊಳ್ಳಿ. ನಮ್ಮ ಅಕ್ಕನ ಬೈಯೋದು ನಮ್ಮಮ್ಮ, ನೋಡೋದು ನಿನಗಿಂತಲೂ ಚಿಕ್ಕದು ಇದಿಷ್ಟು ನೀಟಾಗಿ ಮಡಿಕೊಂತೈತೆ, ನೀನು ಯಾಕೆ ಹಿಂಗೆ ಕಸರೆ ಮಾಡ್ಕೊಂತೀಯ ಅಂದರೆ ಅದೇನೋ ನಮ್ಮ ಅಕ್ಕಂದು ಒಂಥರ ಇರ್ತಾರಲ್ವ, ಒಂದು ಹೊಟ್ಟೆಯಲ್ಲಿ ಒಂದೇ ಥರದವ್ರು ಎಲ್ಲ ಐದು ಬೆರಳು ಒಂದೇ ಸಮಕ್ಕಿರಲ್ವಲ್ಲ, ಹಂಗೆ ಏನೂ ಮಾಡೋಕ್ಕಾಗಲ್ಲ. ನಮ್ಮ ಅಕ್ಕನ ಬುದ್ಧಿ ಆ ಥರ, ನನ್ನ ಬುದ್ಧಿ ಈ ಥರ. ನನಗೆ ಮನೆ ನೀಟಾಗಿರಬೇಕು, ಮನೆಗೆ ನನಗೆ ಕಸರೆ ಇರೋಂಗಿಲ್ಲ, ಆಮೇಲೆ ಎಲ್ಲಂದ್ರಲ್ಲಿ ಕಸ ಇರೋಂಗಿಲ್ಲ, ಆ ಥರ. ನಾನು ನೀರಿಗೆ ಏನು ಹಾಕಿದ್ದೀನಿ ಅಂದರೆ ಇವಾಗ ಅರಿಶಿನ, ಗಂಜು, ಉಪ್ಪು, ಒಂದು ಸ್ವಲ್ಪ ಸೋಪಿನ ಪುಡಿ ಖಾಲಿಯಾಗಿತ್ತು, ಶಾಂಪು ಹಾಕಿದ್ದು ಒರೆಸ್ತಾ ಇದ್ದೀನಿ. ಬಾಗ್ಲಲ್ಲಿ ಒರೆಸ್ತಾ ಇದ್ದೀನಿ, ಸ್ವಲ್ಪ ಕತ್ತಲು ಮಬ್ಬು ಮಬ್ಬು, ಅದಕ್ಕೆ ದಿವಾನ್ ಕಾಟಿರೋ ಹತ್ರ ಒರೆಸ್ತಾ ಇದ್ದೀನಿ ಬಾಗಿಲಲ್ಲಿ.
ಅದಕ್ಕೆ ಆ ಥರ ಎಲ್ಲ ನಾನು ಬೆಳೆದು ಬಂದಿರೋದು. ನಮ್ಮ ಅಮ್ಮನ ಮನೆ ಕಲ್ತಿದ್ದೆ ನನಗೆ. ಪೂಜೆನೂ ಅಷ್ಟೇ, ಶನಿವಾರ ಒಂದು 10, 10:30 ಅಷ್ಟೊತ್ತಿಗೆಲ್ಲ ಪೂಜೆ ಮಾಡಿಬಿಡ್ತಿದ್ದೆ ನಮ್ಮ ಅಮ್ಮವ್ರ ಮನೇಲಿರೋ. ಅಂದರೆ ಅವಾಗ ಕಾಸಿ ಕಣಗ್ಲು ಹೂವು ಅಂತೇಳಿ ಇವಾಗೆಲ್ಲ ವೈಟ್ ಹೂವು ಒಂಥರ ಕಲರು ಕಾಸಿ ಕಣಗ್ಲು ಹೂವು ಅಂತ ಹೇಳ್ತಾರೆ. ನಾವು ಅದನ್ನೇ ಹಂಗಂತಲೇ ಅಂತಿದ್ದಿದ್ದು. ಈಗ ಇಲ್ಲಿ ಏನಂತಾರೋ ಗೊತ್ತಿಲ್ಲ, ಈ ಕಡೆ ಸಿಗಲ್ಲ ಅದು ಅಪರೂಪ. ಆವಾಗ ಹಳದರ್ಗ್ನಲ್ಲೆಲ್ಲ ನಮ್ಮೂರಲ್ಲಿ ನಾವು ಚಿಕ್ಕ ಮಕ್ಳಿಗೆ ಹೂವು ಸಿಗ್ತಾ ಇರಲಿಲ್ಲ. ನಾವು ಹೂವು ಎಲ್ಲ ತಗೊಂಡು ಫೋಟೋಕ್ಕೆ ಇಡ್ತಾ ಇರಲಿಲ್ಲ. ಇವಾಗೇನೋ ಮೊಳ ಮೊಳನೇ ತಂದಿಡ್ತೀವಿ, ಅವಾಗೇನು ತಗೊಂಡು ಇಡ್ತಿರ್ಲಿಲ್ಲ. ಆ ಕಾಸಿ ಕಣಗ್ಲು ಹೂವು ಹಳ್ಳದರ್ಗದಾಗೆಲ್ಲ ಸಿಗೋದು. ಬೆಳಗ್ಗೆನೇ ಹೋಗಿ ಒಂದು ಬುಟ್ಟಿ ಮಾಡಿಕೊಟ್ಟಿತ್ತು ನಮ್ಮಮ್ಮ ಬಿದ್ರಲ್ಲಿ. ಬಿದ್ರಲ್ಲಿ ಒಂದು ಬುಟ್ಟಿ ಮಾಡಿಸಿತ್ತು ಯಾರ ಹತ್ರನೋ. ಅದನ್ನು ತಗೊಂಡೋಗಿ ಬೆಳಗ್ಗೆನೇ ಹೂವು ಕಿತ್ಕೊಬಂದು ಆ ಫೋಟೋಕ್ಕೆಲ್ಲ ಇಟ್ಬಿಟ್ಟು, ಅಂದರೆ ನಾನು ಅವಾಗ ಕಟ್ಟೋಕೆ ಆಗ್ತಿರ್ಲಿಲ್ಲ, ತೊಟ್ಟೆಲ್ಲ ಕಿತ್ತೋಗ್ಬಿಡೋದು, ಕಟ್ಟೋಕೆ ಬರ್ತಾನೂ ಇರಲಿಲ್ಲ ನನಗೆ. ಅವನ್ನ ನೀರಾಗ ಅಂಟಿಸ್ಬಿಟ್ಟು ಫೋಟೋಕ್ಕೆ ಅಂಟ್ರಾಕಿವ್ನಿ, ಅಂಟ್ರಿಸಿವ್ನಿ ಫೋಟೋಕ್ಕೆ. ಚೆನ್ನಾಗಿ ಕಾಣಿಸೋದು ಅವಾಗ ಫೋಟೋಗಳು, ಅಂದರೆ ಚೆನ್ನಾಗಿರೋದು ನಮಗೆ ಅವಾಗೆಲ್ಲ. ಅಂದ್ರೂ ನಮ್ಗೆ ಅವಾಗೆಲ್ಲ ಹಿಂಗೆಲ್ಲ ಹೂವುಗಳೆಲ್ಲ ತಗೊಂಡಿಡೋದು ಏನೂ ಬರ್ತಿರಲಿಲ್ಲ. ಹಿಂಗೆಲ್ಲ ಮಾಡಿವ್ನಲ್ಲ, ಅದೇ ರೂಢಿ ಆಗಿಬಿಟ್ಟೈತೆ. ಈಗಲೂ ಅಷ್ಟೇ, ನನಗೇನಾದರೂ ಕೆಲಸ ಇದ್ದರೆ ನಾನು ಮಲಿಕೊಳ್ಳೋದು ಮತ್ತು ಎಲ್ಲಂದ್ರಲ್ಲಿ ಕೂತ್ಕೊಳ್ಳೋದು ಮಾಡೋಲ್ಲ, ಮನೇಲಿ ಹುಡಿಕೊಂತ ಇರ್ತೀನಿ ನೋಡು. ಅಷ್ಟೆಲ್ಲ ಕೆಲಸ ಮಾಡಿ ಬಂದರೂ ನಮ್ಮ ಮನೇಲಿ ನಾನು ಇವಾಗ ವಾರ ಮಾಡಬೇಕು. ಯಾಕಂದರೆ ಇವಾಗ ನಾನು ಮನೇಲಿ ನಾನೇ ಮಾಡೋದು, ಯಾರೂ ಮಾಡಲ್ವಲ್ಲ. ಎಷ್ಟೊತ್ತು ಗೆದ್ರೂ ನಾನೇ ಮಾಡಬೇಕು, ಎಷ್ಟೊತ್ತು ಕೂತ್ಕೊಂಡ್ರು ಎದ್ದು ನಾನೇ ಮಾಡಬೇಕು ಮತ್ತೆ ಕೆಲಸ. ಅದಕ್ಕೆ ಮಾಡಿಬಿಡೋಣ ಅಂದ್ಬಿಟ್ಟು ಎಲ್ಲ ಮಾಡ್ತಾಯಿದ್ದೀನಿ. ದೇವ್ರ ಸಾಮಾನೇನು ತೊಳೆಯಲ್ಲ, ದೇವ್ರ ಸಾಮಾನೆಲ್ಲ ಗುರುವಾರ ತೊಳೆದು ಇಟ್ಕೊಂಬಿಡ್ತೀನಿ. ಮತ್ತು ಶುಕ್ರವಾರ ಶನಿವಾರ ಏನು ತೊಳೆದಿಲ್ಲ. ಅದು ನಾನು ಜಾಸ್ತಿ ವಾರ ಮಾಡ್ತಿರಲಿಲ್ಲ, ಏನೋ ನೆನ್ನೆಯಿಂದ ಮಾಡ್ತಾಯಿದ್ದೀನಿ. ಅಂದರೆ ಗುರುವಾರ ಮಾತ್ರ ಮಾಡಿವ್ನಿ, ಇಲ್ಲ ಶುಕ್ರವಾರ ಮಾಡಿ ಸುಮ್ಮನಾಗಿವ್ನಿ. ನಿನ್ನೆಯಿಂದ ಮಾಡ್ತಾಯಿದ್ದೀನಿ. ಯಾಕಂದರೆ ನಮ್ಮವೇನೇನೋ ಬೇಜಾರುಗಳು ಇರ್ತವೆ ಅಂತೇಳಿ ನಾವು ಮನೇಲಿ ವಾರ ನಿಲ್ಲಿಸ್ಬಾರ್ದು. ನಮ್ಮ ಮನೆ ದೇವ್ರ ವಾರ ಆಂಜನೇಯ ನಮ್ಮ ಮನೆ ದೇವರು, ಹಂಗಾಗಿ ನಾವು ಆಂಜನೇಯನ ವಾರ ಮಾಡಲೇಬೇಕು. ಅದಕ್ಕೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದು ನನಗೆ ಅಭ್ಯಾಸ ಇದೆಲ್ಲ, ಈ ಥರ ಎಲ್ಲ. ಏನು ಮಾಡೋದು, ನಾವು ಬೆಳೆದು ಬಂದಿರೋ ದಾರಿನ ಮರಿಬಾರ್ದು, ಮಾಡ್ತಾನೇ ಇರಬೇಕು. ನೆಲ ಒರೆಸಿದ್ದಾಯಿತು, ನೆಲ ಒರೆಸಿ ಸ್ನಾನ ಮುಗಿಸ್ಕೊಂಡು ಬಂದೆ. ಇವಾಗ ಫೋಟೋ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಹೂವು ಎಲ್ಲ ತೆಗೆದು ನೆನ್ನೆ ಶುಕ್ರವಾರ ಇಟ್ಟಿದ್ದಿದ್ದು ಪತ್ರೆ ಹೂವು ಎಲ್ಲ ಇತ್ತು. ಹಂಗೂ ಕತ್ಲಾಗೇ ಬಿಡ್ತು, 7 ಗಂಟೆ ಆಯಿತು. ಆದ್ರಾಗಲಿ ದೀಪ ಹಚ್ಚಲೇಬೇಕು ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಮಾಡಬೇಕಲ್ಲ.
ನಮ್ಮಲ್ಲಿ ಇನ್ನೇನು ಕೊಡೋಕ್ಕೆ ಸಾಧ್ಯ ದೇವ್ರಿಗೆ? ಧೂಪ ದೀಪ ಕೊಡ್ಬೋದು, ಅಷ್ಟು ಬಿಟ್ಟರೆ ನಮಗಿನ್ನೇನು ದೇವ್ರಿಗೆ ಕೊಡೋ ಶಕ್ತಿ ಇಲ್ಲ. ಆದ್ರೂ ಧೂಪ ದೀಪನಾದರೂ ಕೊಡಬೇಕಲ್ವ? ಒಂದು ವಾರಕ್ಕೆ 3 ದಿವಸ ನಮ್ಗೆ ಯಾವ ವಾರ ಮಾಡಬೇಕು ಅನ್ನಿಸ್ತೈತೆ ಆ ವಾರ ನಾವು ಮಾಡಬೇಕು. ಆದರೆ ನಾವು ಶನಿವಾರನೇ ಜಾಸ್ತಿ ಮಾಡಬೇಕಾಗಿರೋದು. ಇವಾಗ ರಾಯರು ಬಂದಿರೋದ್ರಿಂದ ಗುರುವಾರನೂ ಮಾಡ್ತೀನಿ, ಶುಕ್ರವಾರನೂ ಮಾಡಬೇಕು. ಯಾಕಂದರೆ ಶುಕ್ರವಾರ ನನ್ನ ತಾಯಿ ವಾರ, ಚಾಮುಂಡೇಶ್ವರಿದು. ಹಾಗಾಗಿ ನನ್ನ ತಾಯಿಗೆ ನಾನು ಒಂದು ಕಡ್ಡಿ ಆದರೂ ಹಚ್ಚುತ್ತಬೇಕು. ಒಂದು ಹೂವು ಇಟ್ಟು ಒಂದು ಕಡ್ಡಿ ಆದರೂ ಹಚ್ಚುತ್ತೀನಿ. ದೀಪ ಹಚ್ಚಲಿಲ್ಲ ಅಂದರೆ ಒಂದು ಕಡ್ಡಿ ಆದರೂ ಹಚ್ಚುತ್ತೀನಿ ನನ್ನ ತಾಯಿಗೆ. ನನ್ನ ತಾಯಿ ವಾರ ನಾನು ಮಾಡಲೇಬೇಕು. ಹಾಗಾಗಿ ಮಾಡ್ತಾಯಿದ್ದೀನಿ ಇವಾಗ. ಏನೊಂದು ನಿಮಿಷ ಸಾಕಾಗ್ಬಿಟ್ಟೈತೆ ಇವತ್ತು ಅಂದರೆ ಒಂದು ಸ್ವಲ್ಪ ಸಾಕಾದಂಗೆ ಆಯಿತು. ಸ್ವಲ್ಪ ಅಲ್ಲಿ ಟೀ ಹೋಟ್ಲೆಲ್ಲ ಕ್ಲೀನ್ ಮಾಡಿ ಮತ್ತು ಅಲ್ಲೋಗಿ ರೂಮೆಲ್ಲ ಕ್ಲೀನ್ ಮಾಡಿ ಮನೇಲಿ ಬಂದು ಮಾಡಿದ್ನಲ್ಲ, ಸ್ವಲ್ಪ ಅಲ್ಲಿ ಬೇರೆ ಪಾತ್ರೆ ಬೇರೆ ಜಾಸ್ತಿ ಇದ್ವು ಇವತ್ತು. ಹಂಗಾಗಿ ಸ್ವಲ್ಪ ನನಗೆ ಸಾಕಾದಂಗೆ ಆಗ್ಬಿಟ್ಟೈತೆ. ಅದಕ್ಕೆ ಒಂಥರ ಸಾಕಾಯಿತು ಅಂತಂದರೂ ವಾರ ಬಿಟ್ಟಿಲ್ಲ, ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ನಾನ ಮಾಡ್ಕೊಂಡ್ರೆ ಮೈ ನೋವು ಹೋಗ್ತೈತೆ, ಮತ್ತು ಪೂಜೆನೂ ಮಾಡ್ದಂಗೆ ಆಗುತ್ತೆ ಹಂಗೆ ಅಂತೇಳಿ ಮಾಡ್ತಾಯಿದ್ದೀನಿ. ದೀಪದ ಹತ್ರ ಇದು ಬತ್ತಿ ಕಪ್ಪಗಾಗ್ಬಿಟ್ಟಿತ್ತು, ಅದೆಲ್ಲ ಎತ್ತಿ ಕ್ಲೀನ್ ಮಾಡಿ ಅದೆಲ್ಲ ಸ್ವಲ್ಪ ಇದು ಮಾಡಿ ಮತ್ತು ಈ ಕಡೆ ಒಂದು ತುಪ್ಪದ ದೀಪ, ತುಪ್ಪದ ಬತ್ತಿ ಹಚ್ಚೀನಿ. ಅದು ಪ್ಲೇಟೆಲ್ಲ ಸ್ವಲ್ಪ ಎಣ್ಣೆ ಜಾಸ್ತಿ ಆಗಿಬಿಟ್ಟಿತ್ತು, ಅದೆಲ್ಲ ಒರೆಸ್ದೆ, ಹಂಗೂ ಹೋಗಲಿಲ್ಲ ಅದು. ಅದನ್ನು ತೊಳಿಬೇಕು ಇವಾಗ. ಅದು ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟಿದ್ದೆ ನಿನ್ನೆ ದಿನ, ಹಾಗಾಗಿ ಅದು ಹಂಗೆ ಐತೆ, ಅದನ್ನೇ ಇವಾಗ ತೊಳಿಬೇಕು. ಹೂವು ಬೆಳಗ್ಗೆನೇ ತಂದಿಟ್ಟಿದ್ದೆ, ಹೂವು ಏನೋ ಇದ್ವು. ಇವಾಗ ಫೋಟೋ ಕ್ಲೀನಿಂಗ್ ಎಲ್ಲ ಆಯಿತು. ಕ್ಲೀನಿಂಗ್ ಎಲ್ಲ ಇನ್ನೊಂದು ಬಟ್ಟೆ ತಗೊಂಬಂದೆಲ್ಲ ಒರೆಸ್ತಾ ಇದ್ದೀನಿ. ಹಂಗೂ ಅದು ಹೋಗಲೇ ಇಲ್ಲ, ಅದು ಎಲ್ಲ ಎಣ್ಣೆ ಜಾಸ್ತಿ ಆಗ್ಬಿಟ್ಟಿತ್ತು. ಹೋಗಲ್ಲ ಅದು ಎಣ್ಣೆ ತೊಳೆಯೋವರೆಗೂ. ಏನು ಮಾಡೋದು, ತೊಳಿತೀನಿ ಇನ್ನೊಂದ್ಸಲ. ಎಲ್ಲೋ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಆಗಿರೋದಕ್ಕೆ ಆ ಥರ ಅದು ಪ್ಲೇಟೆಲ್ಲ ಎಣ್ಣೆ ಹರ್ಕೊಂಡು ಪ್ಲೇಟೆಲ್ಲ ಒಂಥರ ಕಾಣಿಸ್ತಿತ್ತು ತುಪ್ಪದ ದೀಪ ಹಚ್ಚೋಕ್ಕೆ. ಅದಕ್ಕೆ ಹಂಗೆ ಎಲ್ಲ ತೊಳಿತಾ ಇದ್ದೀನಿ. ಎಲ್ಲ ತೊಳೆಯೋಣ ಅಂದ್ಬಿಟ್ಟು ಸೈಡಿಗೆ ಎತ್ತಿಟ್ಟಿದೆ. ಈಗ ಫೋಟೋತ್ತಕ್ಕೆಲ್ಲ ಹಂಗೆ ಒರೆಸಿದ್ರು ಹೋಗ್ತಾ ಇಲ್ಲ ಅದು. ಅಲ್ಲಿ ನಾನು ಯಾವಾಗಲೂ ಕೆಂಪು ಬಟ್ಟೆ ಹಾಕಿರ್ತೀನಿ ಫೋಟೋದ ಕೆಳಗಡೆ, ಕೆಂಪು ಬಟ್ಟೆ. ಆ ಕೆಂಪು ಬಟ್ಟೆ ಮೇಲೆ ಊದ್ಗಡ್ಡಿದು ಪುಡಿ ಬಿದ್ದುಬಿಡುತ್ತಲ್ಲ ಎಲ್ಲ, ಊದ್ಗಡ್ಡಿ ಹುರಿದ ಮೇಲೆ ಪುಡಿ ಧೂಳು ಬೀಳುತ್ತಲ್ಲ, ಅದೆಲ್ಲ ಕೆಂಪು ಬಟ್ಟೆ ಕಚ್ಕೊಂಬಿಡುತ್ತೆ.
ಅದು ಕೆಂಪು ಬಟ್ಟೆ ಶ್ರೇಷ್ಠ ವಸ್ತ್ರಗಳಲ್ವ ಅವು ಶ್ರೇಷ್ಠ, ಅದಕ್ಕೋಸ್ಕರ ಹಾಕ್ತೀನಿ ನಾನು. ಅಲ್ಲೂ ಮೇಲ್ಗಡೆನೂ ಹಾಕಿದ್ದೀನಿ, ಕಬರ್ಡಲ್ಲಿ ಕೆಳಗಡೆನೂ ಹಾಕಿದ್ದೀನಿ. ಅದಕ್ಕೆ ನೋಡಿ ಅದೆಲ್ಲ ಕಸರೆ ಹಂಗೆ ಇರುತ್ತೆ ಅಲ್ಲಿ, ಅದೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಕ್ಲೀನ್ ಮಾಡ್ತಾನೇ ಇರು, ಕ್ಲೀನಿಂಗ್ ಇದ್ದೇ ಇರ್ತೈತೆ. ನನಗೆ ಇದು ನಮ್ಮಮ್ಮ ಕಲಿಸ್ಕೊಟ್ರ ಸಂಸ್ಕಾರ. ಯಾಕಂದರೆ ನನಗೆ ನೀಟಾಗಿ ಕೆಲಸ ಮಾಡೋದು ಮತ್ತು ಎಲ್ಲ ನಮ್ಮಮ್ಮ ಕಲಿಸ್ಕೊಡ್ತು. ಆಮೇಲೆ ನಾನು ನಮ್ಮಮ್ಮ ಕಲಿಸ್ಕೊಟ್ಟಾದಮೇಲೆ ನನ್ನ ಗಂಡನ ಮನೆಗೆ ಹೋದಾಗ ಸ್ವಲ್ಪ ನನ್ಗೆ ಅವಾಗೆಲ್ಲ ಅವ್ರ ಮನೇಲಿ ಏನು ನಂಗೆ ಅಂದು ಬರೀತಿರ್ಲಿಲ್ಲ, ಅದ್ರ ವಿಷಯ ನಾನು ಹೇಳಲ್ಲ. ಆಮೇಲೆ ಇಲ್ಲಿ ಬಂದು ಸಿಟಿಗೆ ಬಂದಮೇಲೆ ಜನಗಳ್ನ ನೋಡ್ಕೊಂಡೆ, ಜನ ಯಾವ ಥರ ಪೂಜೆ ಮಾಡ್ತಾರೆ ಮತ್ತು ಯಾವ ಥರ ಅವರೆಲ್ಲ ಅಲಂಕಾರ ದೇವ್ರಿಗೆ ಮಾಡ್ತಾರೆ ಎಲ್ಲ ನೋಡ್ಕೊಂಡೆ. ಹಂಗಾಗಿ ನಾನು ಜನಗಳ್ನ ನೋಡಿ ಅರ್ಧ ನಾನು ಕಲ್ತ್ಕೊಂಡಿದ್ದು. ನಾನಾಗಿ ನಾನೇನು ಕಲೀಲಿಲ್ಲ ಇಲ್ಲಿ, ಜನಗಳ್ನ ನೋಡಿ ಕಲ್ತ್ಕೊಂಡಿದ್ದು ನಾನು. ಯಾಕಂದರೆ ಜನಗಳ್ನ ನೋಡಿ ನಾವು ಕಲಿಬೇಕೆಂದರೆ, ಜನಗಳು ಅಂದರೆ ನಾನು ಜಾಸ್ತಿ ಯಾರ್ದಾನ ಮನೆಗೆ ಹೋದರೆ ದೇವ್ರ ರೂಮೇ ನೋಡ್ತಿದ್ದಿದ್ದು. ಯಾಕಂದರೆ ಅವ್ರು ಯಾವ ಥರ ಪೂಜೆ ಮಾಡಿರ್ತಾರೆ ಮತ್ತು ಅವ್ರು ಯಾವ ಥರ ದೇವ್ರನ್ನ ಕುಂಡ್ರಿಸಿರ್ತಾರೆ ಫೋಟೋಗಳ್ನ ದೇವ್ರ ರೂಮಲ್ಲಿ, ಅವ್ರು ಏನೇನು ಇಟ್ಟಿರ್ತಾರೆ ದೇವ್ರ ರೂಮಲ್ಲಿ ಅದು ಮಾತ್ರ ನಾನು ನೋಡ್ತೀನಿ. ಯಾಕಂದರೆ ಅವ್ರ ಅಲಂಕಾರ ಹೆಂಗೆ ಮಾಡಿರ್ತಾರೆ, ಪೂಜೆ ಹೆಂಗೆ ಮಾಡಿರ್ತಾರೆ, ದೇವ್ರ ಮುಂದೆ ಅವ್ರು ಏನೇನು ಥರದ ಐಟಮ್ ಇಕ್ಕಿರ್ತಾರೆ ಅಂದರೆ ಈ ದೀಪಗಳು ಮತ್ತು ಇವೆಲ್ಲ ಇಟ್ಟಿರ್ತಾರಲ್ವ, ಅದನ್ನು ನೋಡ್ತಿರ್ತೀನಿ ನಾನು. ಯಾವ ಥರ ದೀಪ ಹಚ್ಚಿದಾಗಲೂ ನೋಡ್ತೀನಿ ಯಾವ ಥರ ದೀಪ ಹಚ್ಚುತ್ತಾರೆ ಅಂತ. ಹಾಗಾಗಿ ನೋಡಿ ನೋಡಿ ನಾನು ಕಲ್ತ್ಕೊಂಡಿದ್ದು. ನನಗೇನು ಬರ್ತಾನೇ ಇರಲಿಲ್ಲ ಹೇಳಬೇಕು ಅಂದರೆ, ನಾನೇನು ಕಲ್ತ್ಕೊಂಡು ಇರಲಿಲ್ಲ. ಇನ್ನೂ ಕಲಿಬೇಕು, ಕಲಿಯೋಣ. ಜೀವನ ಪೂರ್ತಿ ಕಲಿತ್ರೂ ನಮಗಿನ್ನ ಕಲಿಬೇಕು. ಯಾಕಂದರೆ ನಾವು ಮನುಷ್ಯರಲ್ವ, ಇನ್ನೂ ಕಲಿತಾನೇ ಇರಬೇಕು ನಾವು. ಕಲಿತಷ್ಟು ಕಲಿತಾನೇ ಇರಬೇಕು ನಾವು. ಕಲಿಯುಗ ಇರೋವರೆಗೂ ನಾವು ಕಲಿತಾನೇ ಇರಬೇಕು. ಕಲ್ತ್ರೇ ಚೆಂದ. ಹಾಗಾಗಿ ಇಲ್ಲಿಗೆ ಬಂದು ಎಲ್ಲ ಕಲ್ತ್ಕೊಂಡೆ ನಾನು. ಪರವಾಗಿಲ್ಲ ಇವಾಗ ಸ್ವಲ್ಪ. ದೇವ್ರ ಪೂಜೆ ಮಾಡೋಕ್ಕೆ ಬರ್ದೋಳು, ಯಾವುದೋ ಒಂದು ಕಾಡಲ್ಲಿದ್ದೋಳು. ಕಾಡು ನಮ್ಮೂರು, ನನ್ನ ಗಂಡನ ಮನೆ ಫುಲ್ ಕಾಡು. ಆ ಕಾಡಲ್ಲಿದ್ದೋಳು, ಏನೂ ಗೊತ್ತಾಗ್ತಿರ್ಲಿಲ್ಲ ಊರಲ್ಲಿ, ಒಂದು ಬಸ್ ಸಂಪರ್ಕ ಇಲ್ಲ, ಏನಿಲ್ಲ ಅಂಥ ಊರಲ್ಲಿ ಇದ್ದು ಬಂದವಳು. ಸಿಟೀಲಿ ಬಂದು ಇಷ್ಟೆಲ್ಲ ಕಲ್ತ್ಕೊಂಡಿದ್ದೀನಿ, ಇನ್ನೂ ಕಲಿತಾನೇ ಇರ್ತೀನಿ. ಇನ್ನೂ ನಾನು ಕಲಿಬೇಕು. ರಾಯರ ಆಶೀರ್ವಾದ ಇರಲಿ, ನನ್ನ ಆಂಜನೇಯನ ಆಶೀರ್ವಾದ ಇರಲಿ, ನನ್ನ ತಾಯಿ ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ತಾಯಿಯ ಆಶೀರ್ವಾದ ನನ್ನ ತಲೆ ಮೇಲೆ ಇರಲಿ. ಹಾಗಾಗಿ ಇನ್ನೂ ಕಲಿತಾನೇ ಇರೋಣ. ಹೂವು ಬೆಳಗ್ಗೆನೇ ತಗೊಂಡಿದ್ದೆ, ಚೆನ್ನಾಗಿ ಕಟ್ಕೊಂಬರುತ್ತವಕ್ಕ ಸೇವಂತಿಗೆ ಹೂವು ಮಂದಿಗೆ, ಅದಕ್ಕೆ ಅವನ್ನೇ ತಗೊಂಡಿದ್ದೆ ಬೆಳಗ್ಗೆ.
ಒಂದೊಂದು ಕೆಂಪು ಹೂವು ಇಟ್ಟಿದ್ರೆ ಚೆನ್ನಾಗಿರೋದು, ಕೆಂಪು ಹೂವು ಇಡಲಿಲ್ಲ, ಅದಕ್ಕೆ ಇವನ್ನೇ ಇಟ್ಟಿದ್ದೀನಿ. ರಾಯರು ಮುಂದೆಗಡೆ ಕುಂಡ್ರಿಸಿದ್ದೀನಿ ಸಾಯಿಬಾಬಾ ಸಾಯಿನಾಥನ್ನ, ಯಾಕಂದರೆ ಅವ್ರನ್ನ ಆ ಕಡೆ ಕುಂಡ್ರಿಸಿದ್ದೆ, ಈಗ ರಾಯರು ಮುಂದೆಗಡೆ ಕುಂಡ್ರಿಸಿದ್ದೀನಿ ಅವ್ರ ಇದ್ರ ಹತ್ರ. ಅವರು ಇರಲಿ, ಅವರು ಬೇಕು. ರಾಯರು ಮತ್ತು ಗುರುಗಳು ಸಾಯಿನಾಥ ಇಬ್ಬರು ಇರಬೇಕು ನನಗೆ. ಅದಕ್ಕೆ ಇವಾಗ ಅಲಂಕಾರ ಎಲ್ಲ ಹೂವು ಹಾಕ್ತಾಯಿದ್ದೀನಿ, ಸಾರಿ ಹೂವು ಹಾಕ್ತಾಯಿದ್ದೀನಿ ಎಲ್ಲ ಫೋಟೋಕ್ಕೆ. ನಾನು ಈ ಥರ ಪೂಜೆ ಮಾಡ್ತೀನಿ. ಒಬ್ಬೊಬ್ಬರು ನೀವೆಲ್ಲ ಯಾವ ಥರ ಮಾಡ್ತೀರಾ ಅಂದರೆ ಎಲ್ಲರೂ ಮಾಡೇ ಮಾಡ್ತಾರೆ ಪೂಜೆಗಳು. ನನಗೆ ನಿಂತ್ಕೊಳ್ಳೋಕ್ಕೆ ಆಗ್ತಿಲ್ಲ, ಕಾಲು ಸಿಕ್ಕಾಪಟ್ಟೆ ನೋಯ್ತೈತೆ, ಹಂಗೂ ಮಾಡ್ತಾನೆ ಇದ್ದೀನಿ, ನಿಂತ್ಕೊಳ್ಳೋಕ್ಕಾಗ್ತಿಲ್ಲ. ಅಲ್ಲಿ ಜಾಸ್ತಿ ಒಂದೇ ಸಮ ಕೂತ್ಕೊಂಡು ಪಾತ್ರೆ ತೊಳೆದ್ಬಿಟ್ನಾ, ಕಾಲು ಸಿಕ್ಕಾಪಟ್ಟೆ ನೋಯ್ತೈತೆ, ನಿಂತ್ಕೊಳ್ಳೋಕ್ಕಾಗ್ತಿಲ್ಲ. ಒಂಥರ ಯಾವಾಗಪ್ಪ ಒಂದು ಸ್ವಲ್ಪ ತಲೆ ನೆಲ್ಕಾಕ್ಬಿಡ್ಲಾ ಅನ್ನಿಸ್ತೈತೆ. ಫೈನಲಿ ಎಲ್ಲ ದೀಪ ಹಚ್ಚಿದೆ ಇವಾಗ. ದೀಪ ಹಚ್ಚಿ ಅದಕ್ಕೆ ಬೇಗ ಪೂಜೆ ಮುಗಿಸ್ಬಿಟ್ಟು ಸ್ವಲ್ಪ ಅನ್ನ ಸಾಂಬಾರು ಎಲ್ಲ ಐತೆ, ಮುದ್ದೆ ಏನು ಮಾಡೋಕ್ಕೋಗಲ್ಲ, ಸಾಕಾಗ್ಬಿಟ್ಟೈತೆ ನನಗೆ, ಏನೂ ಮಾಡೋಲ್ಲ ಇವಾಗ, ಅನ್ನ ಸಾಂಬಾರೇ ತಿನ್ಕೊಳ್ಳೋದು. ಹಾಗಾಗಿ ಅನ್ನ ಸಾಂಬಾರೇ ತಿನ್ನೋಣ ಅಂದ್ಬಿಟ್ಟು ಏನೂ ಮಾಡೋಲ್ಲ ಇವಾಗ. ಅದಕ್ಕೆ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಊಟ ಮಾಡಿಬಿಟ್ಟು ಮಲಗಿಬಿಡೋದಷ್ಟೇ. ಯಾಕಂದರೆ ಸಖತ್ತು ಕಾಲು ನೋಯ್ತೈತೆ ನನಗೆ, ಕಾಲು ನಿಂತ್ಕೊಳ್ಳೋಕ್ಕಾಗ್ತಿಲ್ಲ, ಹಂಗೆ ನೋಯ್ತೈತೆ. ಅದಕ್ಕೆ ಪೂಜೆ ಎಲ್ಲ ಆಯಿತು. ಪೂಜೆ ಇನ್ನೂ ಆಗಿಲ್ಲ. ದೀಪ ಯಾಕೋ ಸಣ್ಣ ಉರಿತಾವೆ ಅಂದರೆ ಹಚ್ಚಿದ ತಕ್ಷಣ ಸ್ವಲ್ಪ ಒಂಥರ ಕೊರಗ್ತೈತೆ ಅಂತಾರಲ್ಲ ಆ ಥರ. ಅಂದರೆ ದೀಪಗಳು ನಾವು ಹಚ್ಚಿದಾಗ ಕೊರಗಬಾರ್ದಂತೆ, ಅಂದರೆ ಸಣ್ಣಗೆ ಸಣ್ಣಗೆ ಉರಿತಾ ಇರುತ್ತಲ್ಲ ಸೂಜಿ ಥರ, ಆ ಥರ ಕೊರಗಬಾರ್ದಂತೆ ಆ ಥರ ಉರಿಬಾರ್ದಂತೆ. ಮನೇಲಿ ಹಚ್ಚಿದ ತಕ್ಷಣ ಚೆನ್ನಾಗಿ ಉರಿಬೇಕು ದೀಪ. ಅಂದರೆ ಆ ಥರ ಕೊರಗೋ ಥರ ಕೊರಗು ಅಂದರೆ ಯಾಕೆ ಹಂಗೆ ಕೊರಗ್ತಾವೆ ದೀಪ ಅನ್ನೋದು ನಮ್ಮಮ್ಮ. ಸಣ್ಣಗೆ ಏನಾದರೂ ಉರಿದ್ರೆ ಯಾಕೆ ಹಂಗೆ ಕೊರಗ್ತಾವೆ ದೀಪ ಅನ್ನೋದು. ಅಂದರೆ ನಾವು ಹುಡುಗರಾಗೆ ನಮ್ಮಮ್ಮ ನೈಟೆಲ್ಲ ದೀಪ ಉರಿಯೋಕೆ ಬಿಡ್ತಾ ಇರಲಿಲ್ಲ. ಕೈ ಮುಗಿದ್ಬಿಟ್ಟು ಬಟ್ಟೆ ತಗೊಂಡು ನಿಧಾನಕ್ಕೆ ಆರಿಸ್ಬಿಟ್ಟು ಮನಿಕಂಡ್ರಮ್ಮ ಅನ್ನೋದು. ಅವಾಗ ಆರಿಸೋವು ದೀಪ. ಇವಾಗ ನಾನು ಆರಿಸಲ್ಲ, ಯಾಕಂದರೆ ನೈಟೆಲ್ಲ ಇವಾಗ ನಾನು ಹಚ್ಚಿರೋ ದೀಪ ನೈಟೆಲ್ಲ ಅದು ಎಲ್ಲಿನ ತನಕ ಆಗುತ್ತೋ ಅಲ್ಲಿ ಎಣ್ಣೆ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಉರಿತಾ ಇರುತ್ತೆ. ನಾನು ಆರಿಸಲ್ಲ. ನಾನು ಹುಡುಗಿ ಒಳಗೆಲ್ಲ ಆರಿಸಿವ್ನಿ, ಇವಾಗ ಆರಿಸಲ್ಲ ದೀಪನ. ಅದೆಲ್ಲಿವರೆಗೂ ಎಣ್ಣೆ ಇರುತ್ತೋ ಅಲ್ಲಿವರೆಗೂ ಉರಿತಾ ಇರಬೇಕಷ್ಟೇ, ಉರಿತಾನೇ ಇರುತ್ತೆ ದೀಪ. ನಾನು ಯಾವಾಗ ಹಚ್ಚಿದ್ರೂ ದೀಪ ಆರಿಸಲ್ಲ. ನಮ್ಮಮ್ಮ ಅಂದರೆ ಇವಾಗ ಏನೋ ಗೊತ್ತಿಲ್ಲ ಹಾಗಂತ ಹೇಳೋದು ನಮ್ಮಮ್ಮ.
ದೀಪ ಉರ್ಸ್ಬೇಡ್ರಿ, ಕೊರಗೋದು ಬೇಡ, ಕೊರಗಿಸ್ಬೇಡ್ರಿ ದೀಪನ, ಬಟ್ಟೆ ತಗೊಂಡು ಕೈ ಮುಗಿದು ಶರಣು ಮಾಡ್ಕೊಂಡು ದೀಪ ಆರಿಸ್ಬಿಡ್ರಿ ಅನ್ನೋದು. ನಾನು ಅದೇ ಥರ ಮಾಡ್ತಾಯಿದ್ದೆ. ಯಾಕಂದರೆ ಅವ್ರು ಹೇಳ್ದಾಗ ನಾವು ಕೇಳೋವು ಅವಾಗ. ಅಂದರೆ ನಮ್ಮಮ್ಮ ಎಲ್ಲ ಹೇಳ್ಕೊಡೋದು. ನಮ್ಮ ಮನೇಲಿ ಎಲ್ಲ ಹೇಳ್ಕೊಟ್ಟಿದ್ಕೆ ಇವತ್ತು ನಾವು ಸ್ವಲ್ಪ ಅಲ್ಪ ಸ್ವಲ್ಪ ಕಲ್ತಿದ್ದೀವಿ. ಇನ್ನು ಜನಗಳ್ನ ನೋಡಿ ಕಲಿತಿದ್ದೀವಿ, ಕಲಿಬೇಕು, ಕಲ್ತಿದ್ದೀವಿ, ಕಲಿಬೇಕು, ಕಲಿತಾ ಇರ್ತೀವಿ. ಇನ್ನು ಮನುಷ್ಯನ ಜೀವನನೇ ಅಂಥದ್ದು, ಕಲಿತಾನೇ ಇರಬೇಕು. ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರಾ, ದಯವಿಟ್ಟು ವಿಡಿಯೋ ಓಪನ್ ಮಾಡಿ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಗೂ ಒಂದು ನಿಮ್ಮದೊಂದು ಸಪೋರ್ಟ್ ಇರಲಿ, ನಿಮ್ಮೆಲ್ಲರ ಸಪೋರ್ಟು ನಮಗೂ ಇರಲಿ. ನಮಗೂ ಏನೋ ಒಂದು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀವಿ. ಪೂಜೆ ಎಲ್ಲ ಆಯ್ತು ಇವಾಗ. ನನ್ನ ವಿಡಿಯೋ ಯಾರೆಲ್ಲ ನೋಡ್ತೀರಾ ಅವ್ರಿಗೆಲ್ಲ ಧನ್ಯವಾದ. Thank you.